ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to my channel Khushi Krishi. ನೋಡಿ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಸಿದ್ದು. ಒದ್ದಿಕೆರೆ ಸಿದ್ದಪ್ಪನ ಕಾರ್ಯ ಮಾಡ್ತಿದ್ದೀವಲ್ಲ, ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಸ್ವಲ್ಪ ಕ್ಲಿಪ್ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ಮಾಡಿಲ್ಲ. ಜಾಸ್ತಿ ಮಾಡೋಕ್ಕೂ ಆಗಲಿಲ್ಲ ನನ್ನ ಕೈಲಿ. ಸ್ವಲ್ಪ ಅಲ್ಲಿ ಕೆಲಸ ಭಾಳ ಬ್ಯುಸಿ ಇತ್ತಲ್ಲ, ಸ್ವಲ್ಪ ನಾವೇ ಸಿಂಗಲ್ ಮ್ಯಾನಾಗಿ ಮಾಡಬೇಕಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಆದ್ದರಿಂದ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸೋಣ ಅಂತ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ವ್ಯೂವರ್ಸಿಗೂ, ನಮ್ಮ ಪ್ರೀತಿಯ ವ್ಯೂವರ್ಸ್ ಎಲ್ಲ ನೋಡ್ತಾರಲ್ಲ, ಅವರಿಗೋಸ್ಕರ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮಾಡ್ಲೋ ಬೇಡ ವಿಡಿಯೋ, ಹಾಕ್ಲೋ ಬೇಡ ಅನಿಸುತ್ತೆ, ನಮಗೋಸ್ಕರ ಸಾಕು, ನಮ್ಮ ಮೆಮೊರಿ ಇರುತ್ತಲ್ಲ ಯೂಟ್ಯೂಬಲ್ಲಿ ಅಂತಂದು ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ಥರ ಜಾಗ ಈ ಥರ ಇದೆ. ಇಲ್ಲಿ ಸ್ವಲ್ಪ ಸಪ್ರೇಟ್ ಜಾಗ ಒದ್ದಿಕೆರೆ ಸಿದ್ದಪ್ಪಂದು, ಇಲ್ಲೇ ಬಂದು ಪೂಜೆ ಮಾಡ್ತಾರೆ ಅವರು ಸ್ವಾಮಿಗಳು ಬಂದು. ನಾವೆಲ್ಲ ರೆಡಿ ಮಾಡ್ಕೊಂಡು ಒಂದು ಪ್ಲೇಸ್ ನೋಡ್ಕೋಬೇಕು, ಆ ಪ್ಲೇಸಲ್ಲೇ ಮಾಡೋದು ಕಾರ್ಯ ಎಲ್ಲ ಮಾಡೋದು. ಈ ಥರ ಶಾಮಿನೆಲ್ಲ ಹಾಕಿದ್ರು, ನಮಗೆ ಒಳ್ಳೆ ಜಾಗ ಸಿಕ್ತು. ತೋಟದ ಹತ್ರನೇ ಮಾಡ್ತಿದ್ವಿ. ನೀರೂ ಸಬ್ಸೆಂಟ್ ಆಯಿತು. ಒಂದು ತೋಟದ ಹತ್ರ ನೀರು ಬೆಳಿಗ್ಗೆ ಅಷ್ಟೊತ್ತಿಗೆ ಬೇಗ ಬಂದು, ಎಂಟು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಬಂದ್ವಿ. ಎಲ್ಲ ಪಿಕಪ್ ಆದ್ವಿ ಇಲ್ಲೇ ಬಂದು. ಅಷ್ಟೊತ್ತಿಗೆ ನೀರು ಸಿಕ್ಕು. ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಕರೆಂಟ್ ಇತ್ತು. ಈ ದೇವರಿಂದ ಒಂದು ಏನು ಮಹಿಮೆ ಅಂದರೆ, ದೀಪ ಮಾತ್ರ ಆರಬಾರ್ದು. ನಾವು ಮನೆಗೆ ಹೋಗೋವರೆಗೂ ದೀಪ ಆರಂಗಿಲ್ಲ, ಅಷ್ಟು ನೀಟಾಗಿ ಇಟ್ಕೋಬೇಕು. ಮತ್ತು ಕುರಿ ಕಡಿತೀವಲ್ಲ, ಆ ತಲೆ ಬುರುಡೆ ಮಾತ್ರ ಅವರಿಗೆ ತಲೆಕಾಳು ಅಂತಾರಲ್ಲ, ಆ ತಲೆಕಾಳು ಏನಿರುತ್ತೋ ಎಲ್ಲ ಅವರೇ ತಗೊಂಡೋಗ್ತಾರೆ. ಎಷ್ಟು ಕುರಿ ಕಡಿದ್ರೂ ಅವರೇ. ಇದೇ ಒದ್ದಿಕೆರೆ ಒದ್ದಿಕೆರೆ ಸಿದ್ದೇಶ್ವರನ ಶಿಲೆ ಶಿಲೆ ಅದು. ನೋಡಿ ಫ್ರೆಂಡ್ಸ್, ಈ ಜಾಗ ಈ ಥರ ಇದೆ. ಬೆಳಿಗ್ಗೆ ತಿಂಡಿ ಮಾಡಿದ್ವಿ, ಪಾಯಸ ಅನ್ನ ಸಾರು ಮಾಡ್ಕೊಂಡಿದ್ವಿ ಅದನ್ನೇ. ಅದು ಮತ್ತು ಒದ್ದಿಕೆರೆ ಸಿದ್ದಪ್ಪ ಪೂಜೆ ಮಾಡಿನೇ ನಾವು ಪ್ರಸಾದ ತಗೋಬೇಕು. ಈ ಥರ ಮಾಡ್ಕೊಂಡಿದ್ವಿ. ಎಲ್ಲರೂ ತಿಂಡಿ ಮಾಡಿದರು. ಮತ್ತು ಕುರಿ ಕಡ್ದ್ಬಿಟ್ರು. ಕುರಿ ಕಡ್ದಾದಮೇಲೆ ಆ ತಲೆ ಬುರುಡೆ ಎಲ್ಲ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಎಲ್ಲ ಮಾಡ್ಕೊಂಡ್ರು. ನನ್ನ ತಮ್ಮ ಮಾತ್ರ ಒಂದು ಗ್ಯಾಂಗ್ ಕರ್ಕೊಂಬಂದಿದ್ದ, ಚೆನ್ನಾಗಿತ್ತು. ಅವ್ನು ಕರ್ಕೊಂಬಂದಿದ್ದಕ್ಕೆ ಎಲ್ಲ ಕೆಲಸನೂ ಸಲೀಸಾಗಾಯಿತು. ನಮ್ಮ ಮನೆಯವರಿಗೂ ಏನೂ ಪ್ರಾಬ್ಲಮ್ ಆಗಲಿಲ್ಲ, ನಮಗೂ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಎಲ್ಲ ಕೆಲಸನೂ ಅವನೇ ಚೆನ್ನಾಗಿ ಮಾಡ್ಕಂಡ. ಅವನಿರೋದಕ್ಕೆ ನಮಗೆ ಏನೂ ಆಗಲಿಲ್ಲ. ನನ್ನ ತಮ್ಮರಿಬ್ಬರು ಇದ್ದಾರಲ್ಲ, ಅವರೇ ನಮಗೆ ಒಂಥರ ಏನೋ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಪೂಜೆ ಮಾಡ್ತಿದ್ದಾರೆ. ಮನೀರಿಯ ಅಂತ ಇರುತ್ತಲ್ಲ, ಇದು ಕುರಿ ಹೊಟ್ಟೆ ಒಳಗಿರುತ್ತಲ್ಲ ಮನೀರಿಯ, ಅದನ್ನು ಸುಟ್ಟು ಅದ್ರ ಪ್ರಸಾದಕ್ಕಿಟ್ಟು ಮತ್ತು ಎಲ್ಲ ಅಡುಗೆ ಎಲ್ಲ ಟೇಸ್ಟು ಸಮೇತ ಮಾಡೋಂಗಿಲ್ಲ, ಏನೇ ಒಂದು ಟೇಸ್ಟ್ ಮಾಡೋಂಗೆ ಇಲ್ಲ. ಎಲ್ಲ ದೇವ್ರ ಕಾರ್ಯದಲ್ಲಿ ಆ ದೇವ್ರ ಪೂಜೆ ಹತ್ರ ಪ್ರಸಾದ ಎಲ್ಲ ಇಟ್ಟು ಅದನ್ನು ಅವರು ಸ್ವಾಮಿಗಳೆಲ್ಲ ತಿಂದಾದಮೇಲೆ ನಾವು ತಿನ್ನಬೇಕಂತೆ. ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ವಿ, ಚೆನ್ನಾಗಾಯಿತು ಪೂಜೆ. ಭಾಳ ದಿನದ ಹರಕೆ ಅದು. ಇದು ಪೂಜೆ ಮನೆ ಆದಮೇಲೆ ಹರಕೆ ಮಾಡಬೇಕು ಅಂತಂದು ಭಾಳ ದಿನದ ಆಸೆ ಇತ್ತು ನಮಗೆ. ನಮ್ಮ ಮನೆಯವ್ರು ಎಷ್ಟು ಬೇಗ ಮಾಡಬೇಕು ಮಾಡಬೇಕು ಅಂತಂದು ಮಾಡಿದರು. ಚೆನ್ನಾಗಾಯಿತು, ಜನನೂ ಬಂದಿದ್ದರು, ಭಾಳ ಜನ ಬಂದಿದ್ದರು, ಚೆನ್ನಾಗಿತ್ತು. ಅದೆಲ್ಲ ಕ್ಲಿಪ್ ತೆಗಿಲಿಲ್ಲ ಫ್ರೆಂಡ್ಸ್. ಎಲ್ಲ ಅಡುಗೆ ಎಲ್ಲ ಮಾಡಿಸೋದು ಅದೆಲ್ಲ ಇರುತ್ತಲ್ಲ, ನಿಮಗೂ ಗೊತ್ತಿರುತ್ತಲ್ಲ ಕೆಲಸ ಅಂದರೆ ಏನು ಅಂತ.
ಫ್ರೀಯಾಗಿರೋಕ್ಕಾಗಲ್ಲ. ಏನೇ ಫ್ರೀಯಾಗಿರ್ತೀವಿ ಅಂತಂದರೂ ಆಗೋದೇ ಇಲ್ಲ. ನೋಡಿ ಫ್ರೆಂಡ್ಸ್, ಇವರೇ ಸ್ವಾಮಿಗಳು ಮಾಡ್ತಾಯಿದ್ದಾರೆ ಪೂಜೆ. ಚೆನ್ನಾಗಾಯಿತು ಪೂಜೆ ಮಾತ್ರ, ಭಾಳ ಚೆನ್ನಾಗಾಯಿತು. ನಮಗೆ ಅಪ್ಪಣೆನೂ ಚೆನ್ನಾಗಿ ಕೊಡ್ತು. ಕುರಿ ಚೆನ್ನಾಗಿ ಕಡಿತಾರಲ್ಲ, ಆವಾಗ ಬಾಯಿನೂ ಚೆನ್ನಾಗಿ ಬಿಡ್ತು. ಅದೊಂದು ಏನೋ ಅಂತಾರೆ ನಮ್ಮಮ್ಮ, ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ಈ ಥರ ಇತ್ತು ಪೂಜೆ. ಹೇಗಿತ್ತು ಹೆಂಗಿತ್ತು ಅಂತಂದು ಕಮೆಂಟ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಾಯಿತು ಪೂಜೆ. ದೇವರು ಒದ್ದಿಕೆರೆ ಸಿದ್ದಪ್ಪ ನಮಗೆ ಒಳ್ಳೆ ಮಾಡಿದರೆ ಸಾಕು, ಎಲ್ಲರಿಗೂ ಒಳ್ಳೇದು.